ಗುಜರಾತ್ ಜಯಂಟ್ಸ್ ತಂಡದ ವಿರುದ್ಧ ಬೆಂಗಳೂರು ಬುಲ್ಸ್ ತಂಡವು ಹೀನಾಯವಾದ ಸೋಲನ್ನು ಈಗಾಗಲೇ ಒಪ್ಪಿದೆ. ಅದರಲ್ಲಿಯೂ ಬೆಂಗಳೂರು ಬುಲ್ಸ್ ತಂಡವು ಪ್ಲೇ ಆಫ್ದಿಂದ ಹೊರಗಡೆ ಬಂದಿದೆ ಸ್ನೇಹಿತರೆ. ಸೊ ಯಾವೆಲ್ಲ ತಪ್ಪುಗಳು ನಿನ್ನೆ ತಾನೇ ಗುಜರಾತ್ ಜಯಂಟ್ಸ್ ತಂಡದ ವಿರುದ್ಧ ಬೆಂಗಳೂರು ಬುಲ್ಸ್ ತಂಡವು ಮಾಡಿಕೊಂಡಿದೆ ಎಂಬುದರ ಬಗ್ಗೆ ಫುಲ್ ಡೀಟೇಲ್ ಅಪ್ಡೇಟ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂಥ ಮುಂತಾದ PKL ಹಾಗೂ ಬುಲ್ಸ್ ತಂಡಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ತೋರಿಸಿಕೊಡಲು ಸಾಧ್ಯವಾಗುತ್ತದೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನು ತಡ ಮಾಡದೆ ಶುರು ಮಾಡೋಣಂತೆ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಹೇಳುವುದಾದರೆ ಬೆಂಗಳೂರು ಬುಲ್ಸ್ ತಂಡವು ಗುಜರಾತ್ ಜಯಂಟ್ಸ್ ತಂಡದ ವಿರುದ್ಧ ಒಂದು ಕಳಪೆ ಆಟವನ್ನು ಆಡಿದೆ ಎಂದು ಕೂಡ ನಾವು ಹೇಳಬಹುದು. ಅದರಲ್ಲಿಯೂ ಬೆಂಗಳೂರು ಬುಲ್ಸ್ ತಂಡದ ಬೆಂಕಿ ಆಟಗಾರರಾಗಿರುವ ಅಕ್ಷಿತ್ ಅವರು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸಲು ಸಾಧ್ಯವಾಗಿಲ್ಲ. ಅದರ ಜೊತೆಗೆ ಭರತ್ ಹುಡಾರವರು ಕೂಡ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸಲಿಲ್ಲ. ಆದರೆ ಪ್ರೊ ಕಬಡ್ಡಿ ಲೀಗ್ ಸೀಸನ್ 10ರ ಒಂದು ಪ್ಲೇ ಆಫ್ದಿಂದಾಗಿ ಬುಲ್ಸ್ ತಂಡವು ಹೊರಗಡೆ ಕೂಡ ಬಂದಿದೆ. ಆದರೆ ಬುಲ್ಸ್ ತಂಡವು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಗುಜರಾತ್ ಜಯಂಟ್ಸ್ ತಂಡದ ವಿರುದ್ಧ ತೋರಿಸದೇ ಇದ್ದ ಕಾರಣದಿಂದಾಗಿ ಬೆಂಗಳೂರು ಬುಲ್ಸ್ ತಂಡದ ಕೋಚ್ ಆಗಿರುವ ರಣಧೀರ್ ಸಿಂಗ್ ರವರು ಸೀಸನ್ 11ರಲ್ಲಿ ಬುಲ್ಸ್ ತಂಡದ ಕೋಚ್ ಆಗುವುದಿಲ್ಲ ಎಂಬ ದೊಡ್ಡ ಸ್ಟೇಟ್ಮೆಂಟ್ ಅನ್ನು ನೀಡಿದ್ದಾರೆ. ಅದರಲ್ಲಿಯೂ ಗುಜರಾತ್ ಜಯಂಟ್ಸ್ ತಂಡದ ವಿರುದ್ಧ ಬುಲ್ಸ್ ತಂಡವು ಹಲವಾರು ತಪ್ಪುಗಳನ್ನು ಮಾಡಿಕೊಂಡಿದೆ. ಆದರೆ ಬೆಂಗಳೂರು ಬುಲ್ಸ್ ತಂಡದ ಬೆಂಕಿ ಆಟಗಾರರಾಗಿರುವ ಸುರ್ಜಿತ್ ಸಿಂಗ್ ರವರು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಈಗಾಗಲೇ ಟೆಕಲ್ ಪಾಯಿಂಟ್ನಲ್ಲಿ ತೋರಿಸಲು ಮತ್ತು ಡಿಫೆಂಡರ್ ರೂಪದಲ್ಲಿ ತೋರಿಸಲು ಕೂಡ ಸಾಧ್ಯವಾಗಲಿಲ್ಲ. ಅದರ ಜೊತೆಗೆ ಅಕ್ಷಿತ್ ರವರು, ವಿಕಾಸ್ ಕಂಡೋಲಾ, ಭರತ್ ಹುಡಾ ಈ ಮೂರು ಬೆಂಕಿ ರೇಡರ್ ಕೂಡ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸಲು ಸಾಧ್ಯವಾಗದೇ ಇದ್ದ ಕಾರಣದಿಂದಾಗಿ ಬೆಂಗಳೂರು ಬುಲ್ಸ್ ತಂಡವು ಗುಜರಾತ್ ಜಯಂಟ್ಸ್ ತಂಡದ ವಿರುದ್ಧ ಹೀನಾಯವಾದ ಸೋಲನ್ನು ಒಪ್ಪಿದೆ. ಒಂದು ವೇಳೆ ಗುಜರಾತ್ ಜಯಂಟ್ಸ್ ತಂಡದ ವಿರುದ್ಧ ಬೆಂಗಳೂರು ಬುಲ್ಸ್ ತಂಡವು ಪಂದ್ಯವನ್ನು ಗೆದ್ದಿದ್ದರೆ ಬುಲ್ಸ್ ತಂಡವು ಖಂಡಿತವಾಗಿಯೂ ಪ್ಲೇ ಆಫ್ಗೆ ಹೋಗುತ್ತಿತ್ತು ಸ್ನೇಹಿತರೆ. ಆದರೆ ಅದು ಕೂಡ ಅಸಾಧ್ಯವಾಗಿತ್ತು. ಹೀಗಾಗಿ ಬೆಂಗಳೂರು ಬುಲ್ಸ್ ತಂಡವು ಪ್ರೊ ಕಬಡ್ಡಿ ಲೀಗ್ ಸೀಸನ್ 10ರ ಒಂದು ಪ್ಲೇ ಆಫ್ದಿಂದಾಗಿ ಹೊರಗಡೆ ಬಂದಿದೆ. ಸ್ನೇಹಿತರೆ, ನಿಮ್ಮೆಲ್ಲರ ಪರವಾಗಿ ಮುಂದಿನ ಪಂದ್ಯಗಳಲ್ಲಿಯೂ ಕೂಡ ಬೆಂಗಳೂರು ಬುಲ್ಸ್ ತಂಡವು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸುತ್ತಾರಾ ಇಲ್ಲವಾ ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂಥ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.